ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಮನೆಯಲ್ಲಿ ಬೀರು ಎಲ್ಲಿಡಬೇಕು. ನೀವೇನು ಮಾಡ್ತೀರಾ, ಬೀರುನ ಎಲ್ಲಿ ಜಾಗ ಸಿಕ್ಕಿದ್ರೆ ಅಲ್ಲಿ ಇಟ್ಬಿಡ್ತೀರಾ, ರೂಮಲ್ಲಿ ಇಡ್ತೀರಾ, ಡೈನಿಂಗ್ ಹಾಲಲ್ಲಿ ಇಡ್ತೀರಾ, ಹಾಲಲ್ಲಿ ಇಡ್ತೀರಾ, ಎಲ್ಲಿ ಸಿಕ್ಕಿದ್ರೆ ಎಲ್ಲಿ ಸ್ವಲ್ಪ ಮೂರಡಿ ಜಾಗ ಸಿಕ್ಕಿದ್ರೆ ಅಲ್ಲಿ ಬೀರು ಇಟ್ಬಿಡ್ತೀರಾ. ಅದಕ್ಕೆ ಅಂತ ಒಂದು ಸ್ಥಾನ ಇದೆ, ಆ ಸ್ಥಾನದಲ್ಲಿಟ್ಟರೆ ಆ ಪೂರ್ತಿ ಎನರ್ಜಿ ನಿಮ್ಗೆ ಸಿಗುತ್ತೆ. ಅದು ಬಿಟ್ಬಿಟ್ಟು ನೀವು ಇಡಬಾರ್ದು ಜಾಗದಲ್ಲೆಲ್ಲ ಇಡ್ತಾಯಿದ್ರೆ ಅದನ್ನು ಕಷ್ಟಗಳನ್ನೆಲ್ಲ ಅನುಭವಿಸೋರು ನೀವೇ. ನಮ್ಮ ಮನೆಗಳಲ್ಲಿ ಯಾವುದೇ ರೂಮ್ ಆಗಲಿ, ಹಾಲ್ ಆಗಲಿ, ಎಲ್ಲೇ ಅಡುಗೆ ಮನೆಯಲ್ಲೂ ಅಷ್ಟೇ, ನಮಗೆ ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಭಾರ ಬೀಳಬೇಕು. ಮತ್ತು ನೈಋತ್ಯ ಮೂಲೆ, ನಮ್ಮ ಜನಗಳಿಗೆ ನೈಋತ್ಯ ಮೂಲೆ ಅಂದ್ರೇ ಗೊತ್ತಿಲ್ಲ. ನೋಡಿ ಹೇಳ್ತೀನಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಹಾಗೆ ಈಶಾನ್ಯ. ಉತ್ತರ ಮತ್ತು ಪೂರ್ವ ಮಧ್ಯೆ ಈಶಾನ್ಯ ಬರುತ್ತೆ, ಪೂರ್ವ ಮತ್ತು ದಕ್ಷಿಣ ಮಧ್ಯೆ ಆಗ್ನೇಯ, ದಕ್ಷಿಣ ಮತ್ತು ಪಶ್ಚಿಮ ಮಧ್ಯದಲ್ಲಿ ಬರೋದು ನೋಡ್ರಿ ಇದು ನೈಋತ್ಯ, ಪಶ್ಚಿಮ ಮತ್ತು ಉತ್ತರ ಮಧ್ಯೆ ಬರೋದು ವಾಯುವ್ಯ. ನೋಡಿ ಇದು ನೈಋತ್ಯ ಮೂಲೆ ಅಂದರೆ ದಕ್ಷಿಣ ಪಶ್ಚಿಮ ಮಧ್ಯಭಾಗದಲ್ಲಿ ಬರ್ತಕ್ಕಂಥದ್ದು ನೈಋತ್ಯ ಮೂಲೆ. ನಮ್ಮ ರೂಮಲ್ಲಿ ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ಭಾರ ಹಾಕಿದ್ರೆ ನಮಗೆ ಬರೋ ಅಂಥ ಆದಾಯ ಅಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಉತ್ತರಕ್ಕೆ ಭಾರ ಹಾಕಬಾರ್ದು, ಯಾಕೆಂದರೆ ಅದು ಕುಬೇರ್ನ ಒಳಗಡೆ ಬರೋಂಥ ಜಾಗ. ಉತ್ತರದ ಗೋಡೆಗೆ ನಾವು ವುಡ್ ವರ್ಕ್ ಮಾಡಿಸೋದಾಗಲಿ, ಬೀರು ಇಡೋದಾಗಲಿ ಇದೆಲ್ಲ ಮಾಡಬಾರ್ದು. ಅದೇ ರೀತಿ ಪೂರ್ವಕ್ಕೇನಾದರೂ ನಾವು ವುಡ್ ವರ್ಕು, ಬೀರು ಏನಾದರೂ ಇಟ್ಟರೆ ನಮ್ಮ ಆರೋಗ್ಯ ಕೆಡುತ್ತೆ. ಮತ್ತು ಎಲ್ಲಿಡಬೇಕಪ್ಪ ಅಂದರೆ ನೋಡಿ, ದಕ್ಷಿಣ ನೈಋತ್ಯ ಈ ಜಾಗದಲ್ಲಿ ಇಡಬೇಕು ನಾವು. ಕಬೋರ್ಡ್ ಆಗಲಿ ಬೀರು ಆಗಲಿ ಇಲ್ಲಿಡ್ತಾ ಬರಬೇಕು ನಾವು. ಅದೇ ರೀತಿ ನೋಡ್ರಿ, ಪಶ್ಚಿಮ ನೈಋತ್ಯ ಇಲ್ಲಿ ನಮಗೆ ಭಾರ ಬೀಳ್ತಾ ಇರಬೇಕು. ಇದು ನೆಕ್ಸ್ಟ್ ವಾಯುವ್ಯದಲ್ಲಿರ್ತಕ್ಕಂಥ ರೂಮು ನೋಡಿ, ಇದು ಅಷ್ಟೇ, ಇಲ್ಲೆಲ್ಲ ಭಾರ ಬೀಳಬೇಕು. ದಕ್ಷಿಣ ನೈಋತ್ಯ ಪಶ್ಚಿಮ ನೈಋತ್ಯದಲ್ಲಿ ಭಾರ ಎಷ್ಟು ಬೀಳುತ್ತೆ ನಿಮಗೆ, ದಕ್ಷಿಣದಲ್ಲಿ ಭಾರ ಬಿದ್ದಷ್ಟು ನಿಮ್ಮ ಹತ್ರ ಖರ್ಚು ಮಾಡಿಸೋದು ಕಡಿಮೆ ಆಗುತ್ತೆ. ದಕ್ಷಿಣದಲ್ಲಿ ಭಾರ ಬಿದ್ದಷ್ಟು ನಿಮಗೆ ಆರೋಗ್ಯ ಸಮಸ್ಯೆಯಿಂದ ದೂರ ಇಡುತ್ತೆ, ಆರೋಗ್ಯ ಸಮಸ್ಯೆ ಬರ್ದಿದ್ದಪ್ಪಂತ ಕಾಯುತ್ತೆ. ಅದೇ ಪಶ್ಚಿಮದಲ್ಲಿ ಭಾರ ಹಾಕಿದಷ್ಟು ನಿಮಗೆ ದುಡ್ಡು ವೇಸ್ಟ್ ಖರ್ಚು ಎಲ್ಲೆಲ್ಲ ಆಗ್ತಾ ಇರ್ತದೆ, ಅದನ್ನೆಲ್ಲ ಕಂಟ್ರೋಲ್ ಮಾಡೋಕೆ ಬರ್ತದೆ. ಹಾಗಾಗಿ ನೈಋತ್ಯದಲ್ಲಿ ನಾವು ಹೆಚ್ಚಾಗಿ ಭಾರ ಹಾಕಬೇಕು. ಇದು ನಿಮಗೆ ಗೊತ್ತಿರಲಿ. ನಮಗೆ ತಪ್ಪು ಮಾಡಿದಾಗ ಶಿಕ್ಷೆ ಕೊಡೋದು ಶನಿ ಮಹಾತ್ಮನು. ಅದೇ ರೀತಿ ನಾವು ಒಳ್ಳೇದು ಮಾಡಿದಾಗ ಕೈ ತುಂಬ ಎತ್ಕೊಡೋದು ಶನಿ ಮಹಾತ್ಮ. ಆ ಶನಿ ಮಹಾತ್ಮನ್ನ ನಾವು ಫಸ್ಟು ಒಲಿಸ್ಕೊಬೇಕು ಅಂದರೆ ಆ ಶನಿ ಮಹಾತ್ಮನಿಗೆ ಇಷ್ಟವಾಗಿದ್ದು ಕಬ್ಬಿಣ. ಕಬ್ಬಿಣದ ಬೀರಲ್ಲಿ ಇಡಬೇಕು ನಾವು. ಈಗೆಲ್ಲ ಏನೋ ವುಡ್ ವರ್ಕ್ ಬಂದಿದೆ, ಫ್ಲೈಬರ್ ಬಂದಿದೆ, ಏನೇನೇನೋ ಬಂದಿದೆ. ಮುಂಚೆ ನೋಡ್ರಿ ಕಬ್ಬಿಣ ಪೆಟ್ಟಿಗೆಯಲ್ಲಿ ಇಡ್ತಾಯಿದ್ರು. ಇಲ್ಲಿ ನೈಋತ್ಯದಲ್ಲಿ ಕಬ್ಬಿಣ ಪೆಟ್ಟಿಗೆ ಈಗಲೂ ಹಳ್ಳಿಗಳಲ್ಲಿ ಕೆಲವೊಂದು ಮನೇಲಿದೆ. ಕಬ್ಬಿಣ ಪೆಟ್ಟಿಗೆಯಲ್ಲಿ ಇಟ್ಟರೆ ನಾವು ಶನಿ ಮಹಾತ್ಮನಿಗೆ ಹತ್ರ ಆಗ್ತೀರಿ. ಆಗ ನಮ್ಮ ಮೇಲೆ ಅಯ್ಯಪ್ಪ ಕೃಪಾ ತೋರ್ತಾನೆ, ಆಗ ಅಯ್ಯಪ್ಪನ ಕೈ ತುಂಬ ಎತ್ಕೊಡ್ತಾನೆ. ನೀವು ಹಳೇ ಹೋಟ್ಲುಗಳಲ್ಲಿ ಹೋಗಿ ನೋಡಿ ನೋಡಿ, ಆ ಕ್ಯಾಶ್ ಬಾಕ್ಸೇ ಅವ್ರದ್ದು ಗೋದ್ರೇಜದ್ದು ಆಗಿರುತ್ತೆ. ಇವಾಗೆಲ್ಲ ವುಡ್ ವರ್ಕು ಎಲ್ಲ ಕಬ್ಬಣ ಎಲ್ಲ ಹೋಗ್ತಾ ಇದೆ, ವುಡ್ ವರ್ಕ್ ಬಂದಿದೆ. ಆದ್ರೂ ನಿಮಗೆ ಒಳಗಡೆ ಲಾಕರ್ ಬರುತ್ತೆ ಕಬ್ಬಿಣದ್ದು. ಎರಡೂವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಎರಡೂವರೆ ಸಾವಿರ ಅಂದರೆ ಇಷ್ಟೊಂದು ಎರಡು ಅಡಿಗೆ ಎರಡು ಅಡಿ ಬರುತ್ತೆ. ಅಷ್ಟು ಸಾಕು ನಮಗೆ ಕ್ಯಾಶ್ ಇಡೋದಕ್ಕೆ. ಮತ್ತು ಬಂಗಾರ ಒಡವೆ ಎಲ್ಲ ಇಡೋದಕ್ಕೆ ನಮ್ಗೆ ಎರಡು ಅಡಿಗೆ ಎರಡು ಅಡಿ ಸಾಕು. ಅದೊಂದು ಎರಡೂವರೆ ಸಾವಿರ ರೂಪಾಯಿದಿಂದ ನೀವು ಎಷ್ಟು ದೊಡ್ಡ ತೊಗೊತೀರೋ ಅಷ್ಟು ದೊಡ್ಡ ಸಿಗುತ್ತೆ.
ಅದು ಬಂದು ನಿಮಗೆ ಮೋರಲ್ ಸಿಗುತ್ತೆ, ಬೇಕಾದರೆ ಅಲ್ಲಿ ವಿಸಿಟ್ ಮಾಡ್ಬೋದು. ನೀವು ಕಬ್ಬಿಣದಲ್ಲಿ ಮೆಟಲಲ್ಲಿ ಇಟ್ಟರೆ ನಿಮಗೆ ಶನಿ ಮಹಾತ್ಮನು ನಿಮಗೆ ತುಂಬ ಒಳ್ಳೇದು ಮಾಡ್ತಾನೆ, ತುಂಬ ಚೆನ್ನಾಗಿ ಒಲಿತಾನೆ. ಹಾಗಾಗಿ ನಾವು ವುಡ್ ವರ್ಕ್ ಆದಷ್ಟು ಕಡಿಮೆ ಮಾಡಿ ಕಬ್ಬಿಣದ್ರಲ್ಲಿ ಇಡಿ. ಇವಾಗ ಸರ್ ವುಡ್ ವರ್ಕ್ ಮಾಡಿಸ್ಬಿಟ್ಟಿದ್ದೀರಿ ಅಂದರೆ ಅದರಲ್ಲಿ ಒಂದು ಕಬ್ಬಿಣದ ಲಾಕರ್ ಇಡಿ. ಮತ್ತು ನೀವು ಬೀರು ನೋಡಿ, ಇಲ್ಲಿ ಇಟ್ಟರೆ ಬೀರು ಅಂತ ಇಟ್ಕೊಳ್ಳಿ. ಬೀರು ಇಟ್ಟಾಗ ಏನಾಗುತ್ತೆ, ನಿಮ್ಮ ಇದರಲ್ಲಿ ಕನ್ನಡಿ ಬರಬಾರ್ದು ಬೀರುವಲ್ಲಿ. ಅದನ್ನು ಫಸ್ಟು ದಕ್ಷಿಣದಲ್ಲಿ ಆಗಲಿ ಮತ್ತು ಉತ್ ಪಶ್ಚಿಮದಲ್ಲಿ ಆಗಲಿ ಏನು ನೀವು ಬೀರು ಇಡ್ತೀರಾ ಇಲ್ಲಾಂದರೆ ವುಡ್ ವರ್ಕ್ ಮಾಡಿಸ್ತೀರಾ, ಅದರಲ್ಲಿ ಕನ್ನಡಿ ಇರ್ದಿರೋ ಥರ ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ನಿಮ್ಮ ಬೀರುಗಳನ್ನು ದಕ್ಷಿಣದಲ್ಲಿಟ್ಟು ಉತ್ತರಕ್ಕೆ ತೆಗೆಯೋ ಥರ ಮಾಡಿ. ಯಾಕೆಂದರೆ ಉತ್ತರ ಬಂದು ಕುಬೇರನ ದಿಕ್ಕು, ಆ ಉತ್ತರಕ್ಕೆ ಕುಬೇರ ಅಧಿಪತಿ, ಹಾಗಾಗಿ ನಿಮಗೆ ಅಧಿಕ ಲಾಭ ಸಿಗುತ್ತೆ. ಉತ್ತರಕ್ಕೆ ಮ್ಯಾಕ್ಸಿಮಮ್ ಇಡಿ. ಕೆಲವರು ಪೂರ್ವಕ್ಕೆ ಓಪನ್ ಮಾಡ್ತಾರೆ, ಅಂದರೆ ಪಶ್ಚಿಮದಲ್ಲಿ ಇರೋಂಥ ಬೀರು ಆಗಲಿ ವುಡ್ ವರ್ಕ್ ಆಗಲಿ ಈ ಥರ ಪೂರ್ವಕ್ಕೆ ಮುಖ ಮಾಡಿ. ರಾಜಕೀಯದಲ್ಲಿರೋರು ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು. ಉತ್ತರದಲ್ಲಿ ಇಡೋ ಅಂಥವ್ರು ಬಿಸ್ನೆಸ್ ಮಾಡೋರು, ಆವಾಗ ಉತ್ತರಕ್ಕೆ ಮುಖ ಮಾಡಿ ಇಡಬೇಕು. ಸರ್ ನಾನು ರಾಜಕೀಯದಲ್ಲೂ ಇದ್ದೀನಿ, ಇದರಲ್ಲೂ ವ್ಯವಹಾರದಲ್ಲೂ ತುಂಬ ಬೆಳಿಬೇಕು ಅಂದರೆ ಆವಾಗ ನೀವು ಎರಡೆರಡು ಇಟ್ಕೊಬೇಕಾಗುತ್ತೆ. ನೋಡಿರಿ, ನೀವು ದಕ್ಷಿಣ ನೈಋತ್ಯದಲ್ಲಾಗಲಿ ಇಟ್ಕೊಳ್ಳಿ, ಪಶ್ಚಿಮ ನೈಋತ್ಯದಲ್ಲಿ ಆಗಿದ್ರೂ ಇಟ್ಕೊಳ್ಳಿ. ಇಲ್ಲೆಲ್ಲ ನೀವೇನಂದರೆ ಸರ್ ನನ್ನ ಹತ್ರ ಸ್ಟಾಕ್ ಇಡೋ ಅಂಥದ್ದು, ಅದನ್ನು ತೆಗಿಯಲ್ಲ ಅಲ್ಲೇ ಇಟ್ಟಿರ್ತೀನಿ ಅಂದರೆ ನೀವು ಈ ನೈಋತ್ಯದಲ್ಲಿ ಎಲ್ಲಿ ಬೇಕಾದರೂ ಇಟ್ಕೊಬೋದು. ನಾನು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಇವತ್ತು ತೊಗೊಂಡೋಗ್ತೀನಿ, ನಾಳೆ ಬರುತ್ತೆ ಮತ್ತೆ ವಾಪಸ್ ಇಡ್ತೀನಿ, ಈ ಹೋಗೋದು ಬರೋದು ಮಾಡ್ತಾ ಇರುತ್ತಲ್ವ, ಅದನ್ನು ತೊಗೊಂಬಂದು ನೀವು ಪಶ್ಚಿಮ ವಾಯುವ್ಯದಲ್ಲಿ ನೋಡಿರಿ, ಇದು ಈ ರೂಮ್ಗೆ ಅಂದರೆ ನೈಋತ್ಯದಲ್ಲಿರ್ತಕ್ಕಂಥ ರೂಮ್ಗೆ ಇದು ಪಶ್ಚಿಮ ವಾಯುವ್ಯ. ನೋಡಿರಿ, ಈ ರೂಮ್ಗೆ ಪಶ್ಚಿಮ ಪಶ್ಚಿಮ ವಾಯು ಈ ರೂಮಲ್ಲಿರೋರು ಇಲ್ಲಿಡಬೇಕು, ಈ ರೂಮಲ್ಲಿರೋರು ಈ ರೂಮ್ಗೆ ಪಶ್ಚಿಮ ವಾಯುವ್ಯ. ಇದು ನಿಮ್ಮ ವಾಯುವ್ಯ ನಿಮ್ಮ ವಾಯುವ್ಯ ದಿಕ್ಕಲ್ಲಿ ನೀವು ಏನು ಇಡ್ತೀರೋ ಅದು ಜಾಸ್ತಿ ಆಗ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ, ಜಾಸ್ತಿ ಆಗ್ತಾ ಇರ್ತದೆ. ಈ ರೀತಿ ನಾವು ಡೈಲಿ ಉಪಯೋಗಿಸೋಂಥ ಅಮೌಂಟ್ನ ನಾವು ವಾಯುವ್ಯದಲ್ಲಿ ಇಡ್ಬೋದು. ಮತ್ತು ನಮಗೆ ಉತ್ತರ ಬಂದು ಕುಬೇರ ಒಳಗಡೆ ಬರೋಂಥ ಜಾಗ, ಉತ್ತರದ ಜಾಗ ಬಂದು ಕುಬೇರನ ದಿಕ್ಕು ಅಂತ ಹೇಳ್ತೀರಿ. ನೋಡಿ, ಇಲ್ಲಿ ಬೇಕಾದರೂ ಇಡ್ಬೋದು ನೀವು. ಅಂದರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಭಾರ ಹಾಕ್ಬಾರ್ದು ಇಲ್ಲಿ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ಏನಾದರೂ ಒಂದು ಇಟ್ಕೊಂಡು ಅದರಲ್ಲಿ ನೀವು ಬೇಕಾದರೂ ಅಮೌಂಟು ಒಡವೆ ಅದನ್ನೆಲ್ಲ ಇಟ್ಕೊಬೋದು. ಯಾಕಂದರೆ ಅದು ಉತ್ತರದ ದಿಕ್ಕು, ಕುಬೇರನ ದಿಕ್ಕು, ಹಾಗಾಗಿ ಅಲ್ಲಿ ಇಟ್ಕೊಬೋದು. ಮತ್ತು ನೋಡಿ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಉತ್ತರದಲ್ಲಿ ಕಬೋರ್ಡ್ ಮಾಡಿಸ್ಕೊತೀರ. ನಮಗೆ ನೋಡಿ, ಈ ರೂಮ್ದು ಹೇಳ್ತಾ ಇದ್ದೀನಿ ನಾನು, ಈ ರೂಮ್ಗೆ ಉತ್ತರದಲ್ಲಿ ಕಬೋರ್ಡ್ ಮಾಡಿಸ್ಕೊಂಡಾಗ ಉತ್ತರ ನಮಗೆ ಭಾರ ಬಿತ್ತು, ಉತ್ತರ ಮತ್ತು ಹೈಟ್ ಆಯಿತು. ಅವಾಗ ನಮಗೆ ಉತ್ತರ ಇಲ್ಲಿ ವುಡ್ ವರ್ಕ್ ಬಂತು ಅಂದರೆ ಕಂಪಲ್ಸರಿ ದಕ್ಷಿಣದಲ್ಲಿ ಬರಲೇಬೇಕು. ನಿಮಗೆ ಮಂಚ ಹಾಕೋಕ್ಕೆ ಜಾಗ ಇದೆಯೋ ಇಲ್ವೋ ಭಗವಂತ ಅದೆಲ್ಲ ಕೇಳಲ್ಲ, ಎಲ್ಲರಿಗೂ ಒಂದೇ ನಿಯಮ. ಉತ್ತರದಲ್ಲಿ ಭಾರ ಬರಬಾರ್ದು. ದಕ್ಷಿಣದಲ್ಲಿ ನಮ್ಗೆ ವುಡ್ ವರ್ಕ್ ಬಂದು ಉತ್ತರದಲ್ಲಿ ಇಲ್ಲ ಅಂದರೆ ನಡೆಯುತ್ತೆ, ಉತ್ತರದಲ್ಲಿ ಬಂದಮೇಲೆ ದಕ್ಷಿಣದಲ್ಲಿ ಬರಲೇಬೇಕು. ಅದೇ ರೀತಿ ನೋಡ್ರಿ, ದಕ್ಷಿಣದಲ್ಲಿ ಇದ್ದು ಪೂರ್ವದಲ್ಲಿ ಇಲ್ಲ ಅಂದರೆ ನಡೆಯುತ್ತೆ. ಪೂರ್ವದಲ್ಲಿ ನಮಗೆ ವುಡ್ ವರ್ಕ್ ಐತೆ ಅಂದಮೇಲೆ ಪಶ್ಚಿಮದಲ್ಲಿ ಬರಲೇಬೇಕು, ಇಲ್ಲಾಂದರೆ ತಕಡಿ ಒಂದು ಸೈಡ್ ಕುತ್ಕೊಂಡ್ಬಿಡುತ್ತೆ, ಬ್ಯಾಲೆನ್ಸ್ ಸಿಗಲ್ಲ. ದಕ್ಷಿಣ ಪಶ್ಚಿಮ ಭಾರ ಇರಬೇಕು ಪ್ರತಿ ರೂಮಲ್ಲೂ, ಪ್ರತಿ ರೂಮಲ್ಲೂ ಉತ್ತರ ಮತ್ತು ಪೂರ್ವ ಭಾರ ಇರಬಾರ್ದು. ಮತ್ತು ನೀವು ನಿಮ್ಮ ರೂಮಲ್ಲಿ ಆಗ್ನೇಯ ಮೂಲೆ ನೋಡ್ರಿ, ಇದು ಅಗ್ನಿ ಮೂಲೆ. ಆಗ್ನೇಯ ಮೂಲೆಯಲ್ಲಿ ಇಲ್ಲೊಂದು ಬೀರು ಇಟ್ಟಿರ್ತಾರೆ ಕೆಲವರು, ಇಲ್ಲಾಂದರೆ ವುಡ್ ವರ್ಕ್ ಇದು ಪೂರ್ತಿ ಇರುತ್ತೆ ಅಂತ ಇಟ್ಕೊಳ್ಳಿ. ಈ ಅಗ್ನಿ ಮೂಲೆಯಲ್ಲಿ ನೀವು ಕ್ಯಾಶು ಅಂದರೆ ಹಣ ಮತ್ತು ಒಡವೆ ಇಡಬಾರ್ದು. ಪೂರ್ತಿ ಮಾಡಿಸಿದ್ರು ಸರಿ, ಇಲ್ಲ ಇಲ್ಲೊಂದು ಬೀರು ಇಟ್ಟಿರ್ತಾರೆ, ಅಗ್ನಿ ಮೂಲೆಯಲ್ಲಿ ಇಟ್ಬಿಟ್ಟಿರ್ತಾರೆ ಕೆಲವರು. ಅಗ್ನಿ ಮೂಲೆಯಲ್ಲಿ ನೀವು ಕ್ಯಾಶು, ಹಣ ಮತ್ತು ಬಂಗಾರ, ಪ್ರಾಪರ್ಟಿ ಪೇಪರ್ ಇವೆಲ್ಲ ಇಟ್ಟರೆ ಏನಾಗುತ್ತೆ ಅಂದರೆ, ಅಗ್ನಿ ಅಂದರೆ ಬೆಂಕಿ, ಬೆಂಕಿ ಉರಿದು ಹೆಂಗೆ ಬೂದಿ ಆಗುತ್ತೆ ಹಂಗೆ ನಿಮ್ಮ ಹತ್ರ ಇರೋ ಎಲ್ಲ ಪೂರ್ತಿ ಕರ್ಗೋಗ್ತಾ ಇರುತ್ತೆ, ನಿಮ್ಗೆ ಗೊತ್ತೇ ಆಗಲ್ಲ. ಅಗ್ನಿ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ಕ್ಯಾಶ್ ಆಗಲಿ, ಒಡವೆ ಆಗಲಿ, ಪ್ರಾಪರ್ಟಿ ಪೇಪರು ಇವೆಲ್ಲ ಇಡಬಾರ್ದು. ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲೆಲ್ಲ ಖಾಲಿ ಇರ್ತದೆ, ಇಲ್ಲೆಲ್ಲೂ ಇರಲ್ಲ, ಈಶಾನ್ಯದಲ್ಲಿ ಇಟ್ಕೊಂಡ್ಬಿಡ್ತಾರೆ. ದೇವಮೂಲೆಯಲ್ಲಿ ಭಾರಿ ಒಳ್ಳೇದೆ ಅಂತ. ದೇವಮೂಲೆಯಲ್ಲಿ ಯಾವುದೇ ರೂಮಲ್ಲಾಗಲಿ ಮನೆಯಲ್ಲಾಗಲಿ ದೇವಮೂಲೆಯಲ್ಲಿ ಭಾರ ಹಾಕಬಾರ್ದು. ನೀವು ದೇವಮೂಲೆಯಲ್ಲಿ ಭಾರ ಹಾಕಿದ್ರೆ ಕಷ್ಟಕ್ಕೆ ಸಿಕ್ಲಾಕೊಂತೀರಾ, ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ದೇವಮೂಲೆಯಲ್ಲಿ ಬೀರುಗಳನ್ನ ಇಡಬೇಡಿ. ಅದೇ ರೀತಿ ನಾವು ಬೀರು ಇನ್ ತೆಗೆದಾಗ, ಬೀರನ್ನು ತೆಗೆದಾಗ ನಮಗೆ ಒಳ್ಳೆ ಸ್ಮೆಲ್ ಬರಬೇಕು. ಆ ಥರ ಏನಾದರೂ ನೀವು ಕ್ರಿಯೇಟ್ ಮಾಡ್ಕೊಬೇಕು. ಎಲ್ಲಿ ಒಳ್ಳೆ ಸ್ಮೆಲ್ ಇರುತ್ತೆ ಅಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ನೀವು ಬೇಕಾದರೆ ಪಚ್ಕರ್ಪೂರ ಇಡ್ತಾ ಬರ್ಬೋದು. ಪಚ್ಕರ್ಪೂರ ಅದು ನಾವು ಡೋರ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಪರ್ಫ್ಯೂಮ್ ಹಾಕಿಡ್ಬೋದು, ಯಾವ್ದಾದ್ರು ಒಳ್ಳೆ ಸ್ಮೆಲ್ ಬರೋ ಅಂಥದ್ದು ಪರ್ಫ್ಯೂಮು ಇಲ್ಲ ರೂಮ್ ಫ್ರೆಶ್ನರು. ನಿಮ್ಗೆ ಎಲ್ಲಿ ಒಳ್ಳೆ ಸ್ಮೆಲ್ ಇರುತ್ತೆ, ಇವಾಗ ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಸ್ಮೆಲ್ ಬಂದರೆ ನೋಡಿ ಆ ಸ್ವಲ್ಪ ತಿದ್ದುಬಿಟ್ಟು ಹೋಗೋಣಪ್ಪ ಅನ್ನಿಸ್ತಾ ಇರುತ್ತೆ. ಆ ರೀತಿ ನೀವು ಬೀರಲ್ಲಿ ಒಳ್ಳೆ ಸ್ಮೆಲ್ ಬರೋ ಅಂಥದ್ದು ಏನಾದರೂ ಇಡ್ತಾ ಬನ್ನಿ, ಆವಾಗ ನಿಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ತಲೆ ಬಾಚ್ಕೊಂಡಿದ್ದು ಬಾಚಣಿಗೆನೋ ಅಲ್ಲೇ ಇರುತ್ತೆ, ಏರ್ ಬೆಂಡು ಅಲ್ಲೇ ಇರುತ್ತೆ, ಅದರಲ್ಲಿ ಕೂದಲಿರುತ್ತೆ, ಮತ್ತು ಬಳೆ ಇರುತ್ತೆ, ಒಡೆದೋಗಿರುತ್ತೆ, ಅದೆಲ್ಲ ಇಡ್ತೀರ. ನೀವು ದುಡ್ಡು ಇಡೋದಕ್ಕೆ ಒಡವೆ ಇಡೋದಕ್ಕೆ ಅಂತ ಡಿಸೈಡ್ ಮಾಡಿದ್ಮೇಲೆ ಅದ್ರ ಜೊತೆಲಿ ಬೇರೆ ಏನೂ ಇಡಬೇಡಿ, ಬರೀ ಅದನ್ನೇ ಇಡಿ, ನೀಟಾಗಿ ಇಟ್ಕೊಳ್ಳಿ. ನೀವು ಎಷ್ಟು ಕ್ಲೀನಾಗಿ ಇಟ್ಕೊತೀರಾ ಅಷ್ಟು ಪಾಸಿಟಿವ್ ಎನರ್ಜಿ ನಿಮ್ಮ ಮನೇಲಿ ಜಾಸ್ತಿ ಆಗ್ತಾ ಬರುತ್ತೆ. ಇನ್ನು ಕೆಲವರು ನಾವೀಗ ಫುಟ್ಪಾತ್ ಮೇಲೆ ಕೆಲವರು ಅಂಗಡಿ ಇಟ್ಕೊಂಡಿರ್ತಾರೆ, ಸೊಪ್ಪು ಮಾರ್ತಾ ಇರ್ತಾರೆ, ಏನೇನೋ ಅಂಗಡಿಗಳು, ಟೀ ಅಂಗಡಿ ಇವೆಲ್ಲ ಇರ್ತಾರೆ. ಅಲ್ಲೆಲ್ಲ ನೀವೇನು ಮಾಡ್ತೀರಾ ಅಂದರೆ ಈ ಪ್ಲಾಸ್ಟಿಕ್ ಡಬ್ಬದಲ್ಲಿ ಕ್ಯಾಶ್ ಇಟ್ಕೊತಾ ಇರ್ತೀರ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಟ್ಕೊಂಬೇಡಿ, ಪುಟ್ಟದೇ ಆಗಲಿ ಕಬ್ಬಿಣದ್ರಲ್ಲಿ ಇಟ್ಕೊಳ್ರಿ. ಶನಿಮಾತ್ಮನ ಒಬ್ಬನೇ ನಮಗೆ ಕೈ ತುಂಬ ಎತ್ಕೊಳ್ಳೋದು ಆಯಪ್ಪನೇ, ಚಾಟಿ ತಗೊಂಡು ಹೊಡೆಯೋದು ಆಯಪ್ಪನೇ. ಹಂಗಾಗಿ ನಾನು ಎಷ್ಟೋ ಜನಕ್ಕೆ ಇವಾಗ ಹೋದಾಗೆಲ್ಲ ನಾನು ಅವ್ರಿಗೆ ಅವ್ರಿಗೆ ಹೇಳ್ತಾ ಇರ್ತೀನಿ, ಅವ್ರು ಕೇಳೋದು ಬಿಡೋದು ಅವ್ರ ಕರ್ಮ, ಬಟ್ ಹೇಳೋದು ನನ್ನ ಧರ್ಮ. ನಾನು ಹೇಳ್ತಾ ಇರ್ತೀನಿ, ಒಂದು ಟೀ ಅಂಗಡಿಗೆ ಹೋಗಲಿ, ಒಂದು ಸೊಪ್ಪು, ಪ್ರತಿಯೊಂದು ಪುಟ್ಟ ಪುಟ್ಟ ಅಂಗಡಿಗಳವ್ರ ಪಾಪ ಅವ್ರು ಏನು ಮಾಡ್ತಾರೆ, ಪ್ಲಾಸ್ಟಿಕ್ ಡಬ್ಬ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದ್ರ ಬದಲಾಗಿ ನೀವು ಪುಟ್ಟದೇ ಇಟ್ಕೊಳ್ಳಿ, ಕಬ್ಬಿಣದ ಇಟ್ಕೊಳ್ಳಿ. ಮತ್ತು ಅದು ತೆಗೆದಾಗ ಒಂದು ಪೇಪರ್ ಹಾಕಿ, ದೊಡ್ಡ ದೊಡ್ಡ ಲೋಟೆಲ್ಲ ಒಳಗಡೆಗಿಡಿ. ತೆಗೆದಾಗ ಎಲ್ಲ ಕ್ಯಾಶು ಕಾಣಬಾರ್ದು. ಒಬ್ಬೊಬ್ರ ಕಣ್ಣು ದೃಷ್ಟಿ ಒಂದೊಂದು ಥರ ಇರುತ್ತೆ, ಅಲ್ಲೇ ಕರ್ಗೋಗ್ಬಿಡ್ತೀರ. ಕೆಲವೊಂದು ಅಂಗಡಿಯಲ್ಲಿ ಕ್ಯಾಶ್ ಬಾಕ್ಸ್ ಹಿಂಗೆ ಹೇಳಿದ್ರೆ ಎಲ್ಲ ಕಾಣ್ತಾ ಇರ್ತದೆ. ಒಂದು ಏನಾದರೂ ವೈಟ್ ಕಲರ್ ಬಟ್ಟೆನೋ ಎಲ್ಲೋ ಕಲರ್ ಬಟ್ಟೆನೋ ಹಾಕಿ, ದೊಡ್ಡ ದೊಡ್ಡ ಇರ್ತಕ್ಕಂಥ ಲೋಟೆಲ್ಲ ಕೆಳಗಡೆ ಹಾಕಿ, ಚಿಲ್ಲರೆ ಎಲ್ಲ ಮೇಲೆ ಹಾಕಿ. ಯಾಕಂದರೆ ಅವ್ರ ಕಣ್ಣು ದೃಷ್ಟಿ ನಿಮ್ಗೆ ಹೊಡೀತು ಅಂದರೆ ನಿಮ್ಗೆ ಅಲ್ಲಿಂದ ಆಚೆಗೆ ನೆಗೆಟಿವ್ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಲವರು ವುಡ್ಡಲ್ಲಿ ಕಬೋರ್ಡ್ಗಳು ಮಾಡಿಸ್ತೀರ. ಯಾವ ಥರ ಮಾಡಿಸ್ತೀರ ಅಂದರೆ ನೋಡಿರಿ, ಇದು ನೈಋತ್ಯದಲ್ಲಿರ್ತಕ್ಕಂಥ ರೂಮು, ಇಲ್ಲಿ ಟಾಯ್ಲೆಟ್ ರೂಮ್ ಬರುತ್ತೆ. ಇದಕ್ಕೆ ಏನು ಮಾಡಿಬಿಡ್ತೀರ ನೀವು, ಈ ಕಡೆಯಿಂದ ಇಡೋ ಥರ ಮಾಡ್ತೀರಿ ಡೋರ್ ಮಾಡಿಸ್ಬಿಟ್ಟು, ಅಂದರೆ ಈ ರೂಮಿಂದ. ಆವಾಗ ನಮಗೇನಾಗುತ್ತೆ, ನಾರ್ತ್ ಭಾರ ಬಿದ್ದಂಗೆ ಆಗುತ್ತೆ. ಇದ್ರ ಬದಲಿಗೆ ನೋಡಿರಿ, ಇಲ್ಲಿಂದ ಪೂರ್ವದಿಂದ ಪಶ್ಚಿಮಕ್ಕೆ ಡೋರ್ ಓಪನ್ ಮಾಡ್ತಾರೆ. ಅಂದರೆ ಟಾಯ್ಲೆಟ್ ರೂಮ್ ಮೇಲೆ ಕಬೋರ್ಡ್ ಮಾಡಿಸೋವಾಗ ಉತ್ತರಕ್ಕೆ ಭಾರ ಇಡಬಾರ್ದು. ನೋಡಿರಿ, ಇದು ಪೂರ್ವದಿಂದ ಪಶ್ಚಿಮಕ್ಕೆ ಈ ಕಡೆಯಿಂದ ಹಿಡ್ದಿರ ಪೂರ್ವದಿಂದ ಇಡ್ಬೋದು. ಇಲ್ಲ ಅಂದರೆ ಈ ರೂಮ್ ಅವ್ರಿಗೆ ಈ ಕಬೋರ್ಡ್ ಕೊಟ್ಟರೆ ಟಾಯ್ಲೆಟ್ ರೂಮ್ ಎಲ್ಲ ಚೆನ್ನಾಗಿರ್ತಾರೆ. ಅದೇ ರೀತಿ ಇಲ್ಲಿ ಅಷ್ಟೇ ನೋಡಿರಿ, ಇದು ಪೂರ್ವಕ್ಕೆ ಓಪನ್ ಕೊಡಬಾರ್ದು ನೋಡಿರಿ, ಉತ್ತರದಿಂದ ದಕ್ಷಿಣ ಈ ಕಡೆ ಓಪನ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಈ ಕಡೆ ಹಾಲ್ ಬರುತ್ತೆ, ಡೈನಿಂಗ್ ಹಾಲ್ ಏನು ಬರುತ್ತೆ, ಈ ಕಡೆಯಿಂದ ಎಲ್ಲ ಬೇಕಾದರೆ ನಾವು ಓಪನ್ ಇಟ್ಕೊಬೋದು. ಆವಾಗ ಈ ಕಡೆಯಿಂದ ಇಟ್ಕೊಂಡ್ರೆ ಪಶ್ಚಿಮಕ್ಕೆ ಬಾರ ಹಾಕ್ದಂಗೆ ಆಗುತ್ತೆ. ಈ ಕಾಲದ್ದು ಲಾಕರ್ ಆದರೆ ಅದರಲ್ಲೆಲ್ಲ ನಿಮಗೆ ಲಾಕರ್ ನಂಬರ್ ಬಂದ್ಬಿಟ್ಟಿರುತ್ತೆ, ತೊಂದರೆ ಇಲ್ಲ. ಈಗ ಕೆಲವು ಎಲ್ಲರ ಮನೇಲೂ ಲಾಕರ್ ಇಟ್ಕೊಳೋದಕ್ಕೆ ಅನುಕೂಲ ಇರಲ್ಲ. ಹಳೆ ಬೀರು ಇಟ್ಕೊಂಡಿರ್ತೀರ, ವುಡ್ ವರ್ಕೊಂಡಿರ್ತೀರ, ಅದಕ್ಕೆಲ್ಲ ನೀವೇನು ಮಾಡ್ತೀರಾ ಅಂದರೆ ಹಣ ಇಡೋ ಅಂಥ ಜಾಗದ ಕಬೋರ್ಡು ಮತ್ತು ಕ್ಯಾಶ್ ಇಡ್ತಕ್ಕಂಥ ಜಾಗದ ಕಬೋರ್ಡು ಯಾವುದೇ ಕಾರಣಕ್ಕೂ ಬೀಗ ಹಾಕ್ದಿರ ಬಿಡಬೇಡಿ. ಇವಾಗ ನಿಮ್ಮ ಮನೆಗೆ ಯಾರೋ ರಿಲೇಟಿವ್ ಬರ್ತಾರೆ, ಅವರು ಮನೆಯೆಲ್ಲ ನೋಡ್ಬಿಟ್ಟು ರೂಮ್ ನೋಡ್ತಾರೆ, ರೂಮಲ್ಲಿ ಬಟ್ಟೆ ಇದೆಯಾ ಏನಿದೆಯಾ ಅಂತ ಒಂದೊಂದೇ ಓಪನ್ ಮಾಡ್ತಾ ಇರ್ತಾರೆ. ಒಬ್ಬೊಬ್ರ ಕಣ್ಣು ಒಂದೊಂದು ಥರ ಇರುತ್ತೆ, ಒಬ್ಬೊಬ್ರ ಕೈ ಒಂದೊಂದು ಥರ ಇರ್ತದೆ. ಹಾಗಾಗಿ ನೀವು ಪರ್ಸ್ನಲ್ ಏನಿರುತ್ತೆ ಅದನ್ನು ಬೇರೆಯವ್ರು ನೋಡ್ದಿರೋ ಥರ, ಯಾಕೆಂದರೆ ದೃಷ್ಟಿ ಹಂಗಿರುತ್ತೆ, ಅವೆಲ್ಲ ಲಾಕ್ ಮಾಡಿ ಇಟ್ಕೊಳೋದು ತುಂಬ ಒಳ್ಳೆಯದು ನಿಮಗೆ. ಈಗ ನಿಮಗೆ ಬೀರು ಎಲ್ಲಿಡಬೇಕು, ವುಡ್ ವರ್ಕ್ ಯಾವ್ಯಾವ ಥರ ಮಾಡಿಸ್ಬೇಕು ರೂಮಲ್ಲಿ ಅನ್ನೋದು ಒಂದು ಹಂತಕ್ಕೆ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಮತ್ತು ಯಾರು ನನ್ನ ಯಾರ್ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ತುಂಬ ವ್ಯೂಸ್ ಆಗ್ತಾಯಿದೆ, ಆದರೆ ಯಾರೂ ಸಬ್ಸ್ಕ್ರೈಸರ್ ಆಗ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಸರ್ ಆಗಿ ಲೈಕ್ ಕೊಡಿ. ಈ ಥರ ಇರ್ತಕ್ಕಂಥವನ್ನ ಹೆಚ್ಚೆಚ್ಚಾಗಿ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಎಲ್ಲರಿಗೂ ನಾವು ಮನೆ ಮನೆಗೆ ಹೋಗಿ ಹೇಳೋದು ನಮಗೂ ಕಷ್ಟ ಆಗುತ್ತೆ, ನೀವು ಕರ್ಸ್ಕೊಳೋಕ್ಕೂ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಈ ವಿಡಿಯೋ ನೋಡಿದಾಗ ನಿಮ್ಗೆ ಏನು ಅರ್ಥ ಆಗುತ್ತೆ ಆ ಸಣ್ಣ ಪುಟ್ಟ ಚೇಂಜಸ್ ಮಾಡ್ತಾ ಬನ್ನಿ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಚೇಂಜಸ್ ಆದರೂ ನಿಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ ಅಂತ ನಾನು ಹೇಳ್ತಾ ವಿರಾಮ ಕೊಡ್ತಾಯಿದ್ದೀನಿ. ನಮಸ್ಕಾರ.